Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ದೇವಸ್ಥಾನಕ್ಕೆ ಅಂತ ಹೇಳಿ ಎಲ್ಲರೂ ಹೋಗ್ತಾರೆ. ಆಗ ಕರ್ಣನ ಅಜ್ಜಿ ಮತ್ತು ಕರ್ಣನಮ್ಮ ಕರ್ಣನಿಗೆ ಅರ್ಶಿಣದ ದಾರ ಕೊಟ್ಟು ಹರಕೆ ಕಟ್ಟು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ karna ಏನಿದು, ಯಾಕೆ ಕಟ್ಟೋದು ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಕರ್ಣನಮ್ಮ ಹೇಳ್ತಾರೆ, ಆದಷ್ಟು ಬೇಗ ಅರ್ಶಿಣದ ದಾರ ಕಟ್ಟೋ ಹಾಗಾಗಲಿ ಅಂತ ಹೇಳಿಬಿಟ್ಟು ಹರಕೆ ಕಟ್ಟು ದೇವಸ್ಥಾನಕ್ಕೆ ಅಂತ ಹೇಳಿ ಹೇಳ್ತಾರೆ. ಆಗ karna ಆಯಿತು ಅಂತ ಹೇಳಿ ಆ ಮರಕ್ಕೆ ದಾರನ ಕಟ್ತಾನೆ. ಕಟ್ಟಬೇಕಾದ್ರೆ ನನ್ನ ದೇವರೇ ಪ್ರೀತಿ ಕೊಟ್ಟಿದೀಯಾ, ಅದೇ ರೀತಿ ಜೋಪಾನವಾಗಿ ನಿಧಿನ ಕಾಪಾಡೋ ಹಾಗೆ ಮಾಡಪ್ಪ ಅಂತ ಹೇಳಿ ನಿಧಿ ಬಗ್ಗೆ ಕೇಳ್ಕೊತಾನೆ karna. ಹಾಗೆ ನಿಧಿ ಬಗ್ಗೆ ಕೇಳಿಕೊಂಡು ಅರ್ಶಿಣದ ದಾರದ ಹರಕೆಯನ್ನು ಕಟ್ತಾನೆ karna. ಆಮೇಲೆ ಕರ್ಣನ ತಂಗಿ ಹೇಳ್ತಾಳೆ, ಈ ಗಂಟೆನ ಯಾರು ಹೊಡಿತಾರೋ ಎತ್ತರಕ್ಕೆ ಬೆಳೀತಾರೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ karna ಕೇಳ್ತಾನೆ, ಯಾರನ್ನ ಅಷ್ಟು ಎತ್ತರಕ್ಕೆ ಬೆಳೆಸ್ಬೇಕಂತ ಇದೆಯಾ ಅಂತ ಹೇಳಿ ತಂಗಿಗೆ ಕೇಳ್ತಾನೆ. ಅದಕ್ಕೆ ತಂಗಿ ಹೇಳ್ತಾಳೆ, ನಿಧಿನ ಅಂತಾಳೆ. ಆಗ ನಿಧಿ ಮೇಲೆ ನೋಡಿಬಿಟ್ಟು, ಅಯ್ಯೋ ಅಷ್ಟೆತ್ತರ ಇದೆ, ನಾನು ಹೇಗೆ ಹೊಡೀಲಿ ಅಂತ ಹೇಳಿ ಹೇಳ್ತಾಳೆ. ಆಗ karna ಕೈ ಹಿಡಿತಾನೆ. ಕೈ ಹಿಡಿದು ಕರ್ಣನ ಕೈ ಮೇಲೆ ನಿಧಿ ಕಾಲಿಡ್ತಾಳೆ. ಭುಜದ ಮೇಲೆ ಕೂರಿಸ್ಕೊಂಡು ಗಂಟೆ ಹೊಡೆಸ್ತಾನೆ. ಇದಾಗಿತ್ತು. ನಿಧಿ ಕೂಡ ಖುಷಿಯಿಂದ ಗಂಟೆ ಹೊಡಿತಾಳೆ. ಅದನ್ನು ಕರ್ಣನ ತಂಗಿ ಫೋಟೋ ತಕ್ಕೊತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ karna ನಿಧಿಗೆ ಪ್ರಪೋಸ್ ಮಾಡ್ತಾನೆ ಅಂತ ಹೇಳಿ ಕಾದು ನೋಡೋಣ. ತಾರನ ಕುತಂತ್ರಗಳು ವರ್ಕ್ ಆಗುತ್ತಾ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.